ನೈರಾ ಮತ್ತು ಕಾರ್ತಿಕ್ ಮದುವೆಯಾಗಿ ಆರು ತಿಂಗಳಾಗಿತ್ತಷ್ಟೆ. ಇದ್ದಕ್ಕಿದ್ದಂತೆ ನೈರಾಳಿಗೆ ಹೆರಿಗೆ ನೋವು ಶುರುವಾಯಿತು. ನೈರಾ ಒಂಬತ್ತು ತಿಂಗಳ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಆದರೆ ಇದು ಹೇಗೆ ಸಾಧ್ಯ ಎಂದು ಅವಳ ಅತ್ತೆ ಮಾವನಿಗೆ ಅರ್ಥವಾಗಲಿಲ್ಲ. ಮದುವೆಯಾಗಿ ಆರು ತಿಂಗಳಷ್ಟೇ ಆದರೆ ಮಗುವಿಗೆ ಒಂಬತ್ತು ತಿಂಗಳು ಹೇಗೆ? ನೈರಾಳ ಗಂಡ ಕಾರ್ತಿಕ್ ಅವಳನ್ನು ಆಸ್ಪತ್ರೆಯಲ್ಲಿ ಬಿಟ್ಟು ಓಡಿ ಹೋದನು. ನೈರಾಳ ಅತ್ತೆ ಮಾವ ನೈರಾಳ ಪೋಷಕರನ್ನು ಆಸ್ಪತ್ರೆಗೆ ಕರೆದು ತಮ್ಮ ಮಗಳನ್ನು ಮನೆಗೆ ಕರೆದುಕೊಂಡು ಹೋಗುವಂತೆ ಹೇಳಿದ್ದರು. ಮುಂದೆ ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ಅವರು ನಂತರ ಹೇಳುತ್ತೇವೆ ಎಂದರು. ನೈರಾಳ ಹೆತ್ತವರಿಗೆ ಅದು ಯಾರ ಮಗು ಎಂದು ಚೆನ್ನಾಗಿ ತಿಳಿದಿತ್ತು. ಆದರೆ ಅದು ಯಾರ ಮಗುವೋ ಅವರೇ ಇದನ್ನು ಹೇಳಬೇಕೆಂದು ಅವರು ಬಯಸಿದ್ದರು. ಆದರೆ ಐವತ್ತೈದು ವರ್ಷದ ಸಾವಿತ್ರಿ ತಮ್ಮ ಹೊಸ ಸೊಸೆಯನ್ನು ಸ್ವಾಗತಿಸಲು ಸಿದ್ಧತೆಗಳಲ್ಲಿ ನಿರತರಾಗಿದ್ದರು. ಆರತಿ ತಟ್ಟೆ, ಪೂಜಾ ತಟ್ಟೆ, ಅಕ್ಕಿ ತುಂಬಿದ ಪಾತ್ರೆ, ವಧು ಬರುವ ಮೊದಲೇ ಎಲ್ಲವೂ ಸಿದ್ಧವಾಗಿತ್ತು. ಮನೆಯ ಎಲ್ಲ ಅತಿಥಿಗಳು ಮತ್ತು ಕುಟುಂಬ ಸದಸ್ಯರು ವಧುವನ್ನು ಸ್ವಾಗತಿಸಲು ಬಾಗಿಲಿನ ಹೊರಗೆ ಕಾಯುತ್ತಿದ್ದರು. ಯಾಕಂದ್ರೆ ಸಾವಿತ್ರಿ ಅವರ ಪತಿ ಶ್ಯಾಮ್ ಪ್ರಸಾದ್ ಅವರು ತಮ್ಮ ಪತ್ನಿಗೆ ದೂರವಾಣಿ ಮೂಲಕ ವಧು ಮೆರವಣಿಗೆಯೊಂದಿಗೆ ಶೀಘ್ರದಲ್ಲೇ ಬರುವುದಾಗಿ ತಿಳಿಸಿದ್ದರು. ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ನಂತರ ಎಲ್ಲರ ಕಾಯುವಿಕೆ ಮುಗಿದಿತ್ತು. ಯಾಕಂದ್ರೆ ವಧುವಿನ ಕಾರು ಬಂದು ಬಾಗಿಲಲ್ಲಿ ನಿಂತಿತು. ವಧುವನ್ನು ಶುಭ ಹಾಡುಗಳೊಂದಿಗೆ ಸ್ವಾಗತಿಸಲಾಯಿತು. ಸಾವಿತ್ರಿ ಅವರ ಅಂಗಳದಲ್ಲಿ ಅವರ ಹೊಸ ಸೊಸೆಯ ಮೆಹಂದಿ ಹಚ್ಚಿದ ಪಾದಗಳು ಬಿದ್ದಾಗ ಅವರ ಮುಖವು ಸಂತೋಷದಿಂದ ಬೆಳಗಿತು ಮತ್ತು ಅದು ನೋಡಲು ಒಂದು ಸುಂದರ ದೃಶ್ಯವಾಗಿತ್ತು. ಹೊಸ ಸೊಸೆಯನ್ನು ಸ್ವಾಗತಿಸುವ ಆಚರಣೆ ಪೂರ್ಣಗೊಂಡಿತು. ಮದುವೆಗೆ ಬಂದಿದ್ದ ಸಂಬಂಧಿಕರು ಹೊರಡುವ ಆತುರದಲ್ಲಿದ್ದರು. ಆದ್ದರಿಂದ ಅವರೆಲ್ಲರೂ ಸಾವಿತ್ರಿ ಅವರನ್ನು ಮುಖ ನೋಡುವ ಶಾಸ್ತ್ರವನ್ನು ಈಗಲೇ ಮಾಡುವಂತೆ ವಿನಂತಿಸಿಕೊಳ್ಳಲು ಪ್ರಾರಂಭಿಸಿದರು. ಆದರೆ ಸಾವಿತ್ರಿಯವರಿಗೆ ಈ ಶಾಸ್ತ್ರವನ್ನು ಈಗಲೇ ಮಾಡೋದು ಇಷ್ಟವಿರಲಿಲ್ಲ. ಆದರೆ ಸಂಬಂಧಿಕರ ಮಾತನ್ನು ತೆಗೆದುಹಾಕಲು ಸಾಧ್ಯವಾಗಲಿಲ್ಲ. ಮುಖ ನೋಡುವ ಶಾಸ್ತ್ರ ಪ್ರಾರಂಭವಾಯಿತು. ಹೊಸ ಸೊಸೆಯ ಸುಂದರ ಮುಖವನ್ನು ನೋಡುತ್ತಾ ಎಲ್ಲರೂ ಅವಳಿಗೆ ಉಡುಗೊರೆಗಳನ್ನು ನೀಡಿದರು ಮತ್ತು ಅವಳ ಸೌಂದರ್ಯವನ್ನು ತುಂಬಾ ಹೊಗಳಿದರು. ನವವಿವಾಹಿತೆ ನೈರಾ ತುಂಬಾ ಸುಂದರಿಯಾಗಿದ್ದರಿಂದ ಅವಳ ಪತಿ ಕಾರ್ತಿಕ್ ಅವಳ ಸೌಂದರ್ಯಕ್ಕೆ ಆಕರ್ಷಿತನಾದನು. ಒಂದೆರಡು ಗಂಟೆಗಳ ನಂತರ ಶಾಸ್ತ್ರ ಪೂರ್ಣಗೊಂಡಿತು. ವಧುವನ್ನು ಅವಳ ಕೋಣೆಗೆ ಕರೆದೊಯ್ಯಲಾಯಿತು. ಸಾವಿತ್ರಿಯವರು ಈಗಷ್ಟೇ ಅತ್ತೆಯಾಗಿದ್ದರು. ಅವರ ವಯಸ್ಸಿನ ಸಂಬಂಧಿಕರಲ್ಲಿ ಕೆಲವು ಮಹಿಳೆಯರು ಅವರೊಂದಿಗೆ ತಮಾಷೆ ಮಾಡಲು ಪ್ರಾರಂಭಿಸಿದರು. ಈಗ ಕಾಲ ತುಂಬಾನೇ ಬದಲಾಗಿದೆ, ನಿನ್ನ ಸೊಸೆ ಜೊತೆ ಸ್ವಲ್ಪ ಹುಷಾರಾಗಿರು ಎನ್ನುತ್ತಿದ್ದರು. ನಂತರ ಬಂದ ಸಂಬಂಧಿಕರೆಲ್ಲ ಒಬ್ಬೊಬ್ಬರಾಗಿ ಮನೆಗೆ ಹೊರಟರು. ಇಂದು ನವವಧು ನೈರಾಳ ಜೀವನದ ಹೊಸ ಆರಂಭವಾಗಿತ್ತು. ನೈರಾ ಕಾರ್ತಿಕ್ನನ್ನು ಭೇಟಿಯಾದಾಗಿನಿಂದ, ಅವನೊಂದಿಗೆ ಅವಳ ಮದುವೆ ನಿಶ್ಚಯವಾದಾಗಿನಿಂದ ಅವಳು ಮದುವೆ ಬಗ್ಗೆನೇ ಕನಸು ಕಾಣುತ್ತಿದ್ದಳು. ಅಂದ್ರೆ ಕಾರ್ತಿಕ್ನ ವಧುವಾಗಿ ಈ ಮನೆಗೆ ಯಾವಾಗ ಬರುತ್ತಾಳೆಂದು. ಇಂದು ಅವಳ ಕನಸು ನನಸಾಗಿದೆ. ನೈರಾ ಮತ್ತು ಕಾರ್ತಿಕ್ ದಾಂಪತ್ಯ ಜೀವನವು ಬಹಳ ಸಂತೋಷದಿಂದ ಪ್ರಾರಂಭವಾಯಿತು. ಈ ಸಂಬಂಧದಿಂದ ಕುಟುಂಬ ಸದಸ್ಯರು ಸಹ ತುಂಬಾ ಸಂತೋಷಪಟ್ಟರು. ಹೀಗೆ ಸಂತೋಷದಿಂದ ದಿನಗಳು ಕಳೆಯುತ್ತಿದ್ದವು. ಮದುವೆಯಾದ ಒಂದು ತಿಂಗಳ ನಂತರ ನೈರಾ ತಾಯಿಯಾಗಲಿದ್ದಾಳೆಂದು ಕಾರ್ತಿಕ್ ತನ್ನ ಮನೆಯವರಿಗೆ ಹೇಳಿದ.
ಸೊಸೆ ತಾಯಿಯಾಗಲಿದ್ದಾಳೆಂದು ತಿಳಿದ ತಕ್ಷಣ ಶ್ಯಾಮ್ ಪ್ರಸಾದ್ ಮತ್ತು ಸಾವಿತ್ರಿ ತುಂಬಾ ಖುಷಿಪಟ್ಟರು. ಈಗ ಸಾವಿತ್ರಿ ಅವರು ತಮ್ಮ ಸೊಸೆಯನ್ನು ತುಂಬಾ ಕಾಳಜಿಯಿಂದ ನೋಡಿಕೊಳ್ಳಲು ಪ್ರಾರಂಭಿಸಿದ್ದರು. ಅವರು ಮನೆ ಕೆಲಸಗಳಲ್ಲಿ ಸಹಾಯ ಮಾಡ್ತಿದ್ರು ಮತ್ತು ನೈರಾಳ ಆಹಾರ ಮತ್ತು ಪಾನೀಯಗಳ ಕಡೆಗೂ ಗಮನ ಕೊಡಲು ಪ್ರಾರಂಭಿಸಿದ್ದರು. ಆರನೇ ತಿಂಗಳು ಮಾತ್ರ ಪೂರ್ಣಗೊಂಡಿತ್ತು. ಆದರೆ ನೈರಾಗೆ ಆರನೇ ತಿಂಗಳಲ್ಲೇ ಹೆರಿಗೆ ನೋವು ಶುರುವಾಯಿತು. ಕುಟುಂಬ ಸದಸ್ಯರು ಬಹುಶಃ ಏನಾದರೂ ಸಮಸ್ಯೆ ಆಗಿದೆ, ಹಾಗಾಗಿ ಈ ರೀತಿ ಸಂಭವಿಸಿರಬಹುದು ಎಂದು ಭಾವಿಸಿದ್ದರು. ಕಾರ್ತಿಕ್ ಮನೆಯಿಂದ ಎಲ್ಲೋ ಹೊರಗೆ ಹೋಗಿದ್ದ. ಆದ್ದರಿಂದ ಸಾವಿತ್ರಿ ಮತ್ತು ಶ್ಯಾಮ್ ಪ್ರಸಾದ್ ಆತುರದಿಂದ ತಮ್ಮ ಸೊಸೆಯನ್ನು ಆಸ್ಪತ್ರೆಗೆ ಕರೆದೊಯ್ದರು. ಸ್ವಲ್ಪ ಸಮಯದ ನಂತರ ಕಾರ್ತಿಕ್ ಕೂಡ ಸುದ್ದಿ ತಿಳಿದು ಅಲ್ಲಿಗೆ ಬಂದನು. ದಿನ ಮುಗಿಯುತ್ತಿದ್ದಂತೆ ನೈರಾ ಸುಂದರ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ನರ್ಸ್ ಹೆಣ್ಣು ಮಗುವನ್ನು ಸಾವಿತ್ರಿ ಅವರ ಮಡಿಲಲ್ಲಿ ಇರಿಸಿ, ಅಭಿನಂದನೆಗಳು, ಹೆಣ್ಣು ಮಗು ಜನಿಸಿದೆ, ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದಿದ್ದಾಳೆ ಎಂದಳು. ಇದನ್ನು ಕೇಳಿದ ಸಾವಿತ್ರಿ ಮತ್ತು ಶ್ಯಾಮ್ ಪ್ರಸಾದ್ ಇಬ್ಬರು ಆಘಾತಕ್ಕೊಳಗಾದರು. ಅವರ ಸೊಸೆ ಮದುವೆಗೆ ಮುಂಚೆ ಅವಿವಾಹಿತ ತಾಯಿಯಾಗಿದ್ದಾಳೆಂದು ಅರ್ಥ ಮಾಡಿಕೊಳ್ಳಲು ಸಾವಿತ್ರಿ ಅವರು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ಒಂದು ಕ್ಷಣದಲ್ಲಿ ಸಾವಿತ್ರಿಗೆ ಅವರ ಸತಿ ಸಾವಿತ್ರಿ ಸೊಸೆ ನಿಷ್ಕಪಟವಾಗಿ ಕಾಣಲು ಪ್ರಾರಂಭಿಸಿದಳು. ಅವರು ತಮ್ಮ ಕನಸಿನಲ್ಲಿಯೂ ಸಹ ಈ ರೀತಿ ನಡೆಯಬಹುದೆಂದು ಯೋಚಿಸಿರಲಿಲ್ಲ. ನೈರಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ತಾಯಿ ಮತ್ತು ಮಗು ಇಬ್ಬರು ಆರೋಗ್ಯವಾಗಿದ್ದರು. ನೈರಾ ಖುಷಿಯಿಂದ ಏಳಾಕಾಶದಲ್ಲಿ ತೇಲುತ್ತಿದ್ದಳು. ಆದರೆ ಅವಳ ಅತ್ತೆ ಮಾವ ಆಘಾತಕ್ಕೊಳಗಾಗಿದ್ದರು. ಅವರಿಗೆ ಏನೂ ಅರ್ಥವಾಗಲಿಲ್ಲ, ಇಲ್ಲಿ ನಿಜವಾಗಿಯೂ ಏನು ನಡೆಯುತ್ತಿದೆ ಎಂದು. ನರ್ಸ್ ಮಗುವನ್ನು ಸಾವಿತ್ರಿ ಮಡಿಲಲ್ಲಿ ಇಟ್ಟಾಗ ಅವರು ತಕ್ಷಣ ಮಗುವನ್ನು ನರ್ಸ್ಗೆ ನಕಾರಾತ್ಮಕ ಪ್ರತಿಕ್ರಿಯೆಯೊಂದಿಗೆ ಕೊಟ್ಟರು. ಸಾವಿತ್ರಿ ತುಂಬಾ ಕಠಿಣ ಸ್ವರದಲ್ಲಿ ನರ್ಸ್ಗೆ ಹೇಳಿದರು, ಈ ಮಗು ನನಗೆ ಏನೂ ಅಲ್ಲ, ಇದರೊಂದಿಗೆ ನನಗೆ ಯಾವುದೇ ಸಂಬಂಧ ಇಲ್ಲ, ಹೋಗಿ ಅವಳ ತಾಯಿಗೆ ಕೊಡು. ಸಾವಿತ್ರಿ ಅವರ ಈ ರೀತಿಯ ವರ್ತನೆ ಕಂಡು ನರ್ಸ್ ತುಂಬಾ ಆಶ್ಚರ್ಯಚಕಿತರಾದರು. ಆದರೆ ಆ ಸಮಯದಲ್ಲಿ ಮಗುವನ್ನು ಅದರ ತಾಯಿಗೆ ಒಪ್ಪಿಸುವುದೇ ಉತ್ತಮ ಎಂದು ಅವಳು ಭಾವಿಸಿದಳು. ಆದ್ದರಿಂದ ಅವಳು ಮಗುವನ್ನು ನೈರಾಳ ಬಳಿ ಬಿಟ್ಟು ಬಂದಳು. ಸಾವಿತ್ರಿಯವರ ಹೃದಯವು ಕೋಪ ಮತ್ತು ದ್ವೇಷದಿಂದ ತುಂಬಿತ್ತು. ಶ್ಯಾಮ್ ಪ್ರಸಾದ್ ರವರು ಕೋಪಗೊಂಡಿದ್ದರು. ಸಾವಿತ್ರಿಯವರು ತಮ್ಮ ಗಂಡನಲ್ಲಿ ನೈರಾಳ ಹೆತ್ತವರಿಗೆ ಕರೆ ಮಾಡಲು ಹೇಳಿದರು. ಹೆಂಡತಿಯ ಆಜ್ಞೆಯಂತೆ ಶ್ಯಾಮ್ ಪ್ರಸಾದ್ ತಕ್ಷಣ ನೈರಾಳ ತಂದೆಗೆ ಕರೆ ಮಾಡಿ ಅವರನ್ನು ತಕ್ಷಣ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬರಲು ಹೇಳಿದರು. ನೈರಾಳ ತಂದೆ ತಾಯಿಗೆ ಮಗಳ ಅತ್ತೆ ಮಾವನ ವರ್ತನೆ ತುಂಬಾ ಅಹಿತಕರವೆಂದು ಅನ್ನಿಸ್ತು. ಆದ್ದರಿಂದ ಅವರು ವೇಗವಾಗಿ ಆಸ್ಪತ್ರೆಗೆ ಧಾವಿಸಿದರು. ಕಾರ್ತಿಕ್ ತನ್ನ ಅಪ್ಪ ಅಮ್ಮನ ಪ್ರಶ್ನೆಗಳು ಮತ್ತು ಕೋಪದಿಂದ ತಪ್ಪಿಸಿಕೊಳ್ಳಲು ಆಸ್ಪತ್ರೆಯಿಂದ ಹೊರಬಂದನು. ಅವನಿಗೆ ಏನೂ ಅರ್ಥವಾಗಲಿಲ್ಲ. ಅವನು ತನ್ನ ಹೆತ್ತವರಿಗೆ ಇದರ ಬಗ್ಗೆ ಏನು ಹೇಳಲಿ ಎಂದು. ಇದರ ಬಗ್ಗೆ ಅವನು ಏನು ಹೇಳುತ್ತಾನೆ? ನೈರಾಳ ಹೆತ್ತವರು ಆಸ್ಪತ್ರೆಗೆ ತಲುಪಿದಾಗ ಅವರು ಮೊದಲು ನೋಡಿದ್ದು ಆಸ್ಪತ್ರೆಯ ಹೊರಗೆ ನಿಂತಿದ್ದ ಅವರ ಅಳಿಯನನ್ನು. ಅವರು ತಮ್ಮ ಅಳಿಯನನ್ನು ಕೇಳಲು ಪ್ರಾರಂಭಿಸಿದರು, ಏನಾಯ್ತು ಅಳಿಯಂದ್ರೆ? ಸಂಬಂಧಿ ಇಷ್ಟು ಅವಸರದಲ್ಲಿ ನಮ್ಮನ್ನು ಆಸ್ಪತ್ರೆಗೆ ಯಾಕೆ ಕರೆದ್ರು? ಆಗ ಕಾರ್ತಿಕ್ ನೈರಾಳಿಗೆ ಹೆಣ್ಣು ಮಗು ಜನಿಸಿದೆ ಎಂದು ಅವರಿಗೆ ಹೇಳುತ್ತಾನೆ. ನೈರಾಳ ಹೆತ್ತವರು ತಾವು ಅಜ್ಜ ಅಜ್ಜಿಯಾದೆವು ಎಂದು ತಿಳಿದು ತುಂಬಾ ಸಂತೋಷಪಟ್ಟರು. ಆದರೆ ಕಾರ್ತಿಕ್ನನ್ನು ನೋಡುವಾಗ ಅವನು ಸಂತೋಷವಾಗಿರುವಂತೆ ಅವರಿಗೆ ಕಾಣಲಿಲ್ಲ.
ಅವನ ಮುಖದಲ್ಲಿ ಚಿಂತೆಯ ಗೆರೆಗಳು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ತನ್ನ ಅಳಿಯ ಚಿಂತೆಗೀಡಾಗಿರುವುದನ್ನು ನೋಡಿ ನೈರಾಳ ತಂದೆ ಕಿಶೋರ್ ರವರು, ನಿನ್ಗೆ ಮಗಳು ಹುಟ್ಟಿದ್ದಕ್ಕೆ ಸಂತೋಷವಾಗಿಲ್ಲವೇ ಎಂದು ಕೇಳಿದರು. ಆಗ ಕಾರ್ತಿಕ್, ಹಾಗೇನೂ ಇಲ್ಲ, ನಾನು ತುಂಬ ಸಂತೋಷವಾಗಿದ್ದೇನೆ ಎಂದು ಹೇಳಿದ. ನಾನು ತುಂಬ ಸಂತೋಷವಾಗಿದ್ದೇನೆ. ನೈರಾಳ ಗರ್ಭಧಾರಣೆಯ ಬಗ್ಗೆ ನನ್ನ ಹೆತ್ತವರಿಗೆ ಸಮಯಕ್ಕೆ ಸರಿಯಾಗಿ ಸತ್ಯವನ್ನು ಹೇಳಲು ಸಾಧ್ಯವಾಗದ ಕಾರಣ ಸ್ವಲ್ಪ ಚಿಂತಿತನಾಗಿದ್ದೇನೆ. ಈಗ ನನ್ನ ಹೆತ್ತವರು ತಮ್ಮ ಸೊಸೆ ಚಾರಿತ್ರ್ಯಹೀನಳೆಂದು ಭಾವಿಸಿ ತುಂಬ ಕೋಪಗೊಂಡಿದ್ದಾರೆ. ಅವಳು ಬೇರೆಯವರ ಪಾಪದ ಪಿಂಡವನ್ನು ಹೊತ್ತುಕೊಂಡು ಬಂದು ಅದನ್ನು ತಮ್ಮ ಮಗನ ತಲೆಯ ಮೇಲೆ ಹಾಕಿದ್ದಾಳೆಂದು ಭಾವಿಸಿದ್ದಾರೆ. ನೈರಾಳ ಹೆತ್ತವರು ತಮ್ಮ ಅಳಿಯ ಹೇಳಿದ ಮಾತನ್ನು ಕೇಳಿ ಆಘಾತಗೊಂಡರು. ಏನು ಹೇಳಬೇಕು ಮತ್ತು ಏನು ಹೇಳಬಾರದು ಎಂದು ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಯಾಕಂದ್ರೆ ಅವರಿಗೆ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿ ಕಾಣುತ್ತಿತ್ತು. ಬಹುಶಃ ಅದಕ್ಕಾಗಿಯೇ ಸಮಯ ಕಳೆದಂತೆ ಸಮಸ್ಯೆ ಬಗೆಹರಿದರೆ ಒಳ್ಳೆಯದು ಎಂದವರು ಭಾವಿಸಿದ್ದರು. ಕಿಶೋರ್ ಅವರು ತಮ್ಮ ಅಳಿಯನಿಗೆ ವಿವರಿಸಿದ ನಂತರ ತಮ್ಮ ಬೀಗರಿಗೆ ಸತ್ಯವನ್ನು ಹೇಳಲು ಧೈರ್ಯದಿಂದ ಮುಂದಕ್ಕೆ ಸಾಗುತ್ತಾರೆ. ಆದರೆ ಕಾರ್ತಿಕ್ ಇದಕ್ಕೆ ಸಿದ್ಧನಿರಲಿಲ್ಲ. ಯಾಕಂದ್ರೆ ಅವರು ತನ್ನ ಹೆತ್ತವರ ದೃಷ್ಟಿಯಲ್ಲಿ ಸುಸಂಸ್ಕೃತ ಮಗನಾಗಿದ್ದ. ಆದರೆ ಸತ್ಯವನ್ನು ಹೇಳುವ ಮೂಲಕ ಅವರ ದೃಷ್ಟಿಯಲ್ಲಿ ತನ್ನ ಇಮೇಜ್ ಅನ್ನು ಹಾಳು ಮಾಡಲು ಬಯಸಲಿಲ್ಲ. ಕಿಶೋರ್ ಮತ್ತು ಅವರ ಪತ್ನಿ ತಮ್ಮ ಅಳಿಯನ ಮಾನಸಿಕ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದರು. ಹಾಗಾಗಿ ನೈರಾಳ ಗರ್ಭಧಾರಣೆಯ ಬಗ್ಗೆ ಈಗ ತಾವೇ ಸತ್ಯವನ್ನು ಹೇಳಬೇಕಾಗುತ್ತದೆ ಎಂದು ತಿಳಿದುಕೊಂಡರು. ತಮ್ಮ ಮಗಳು ನೈರಾಳ ಮದುವೆಯ ನಂತರ ಕಿಶೋರ್ ಮತ್ತು ಅವರ ಪತ್ನಿ ರಾಧಿಕಾ ಇಬ್ಬರು ಚಿಂತೆ ಇಲ್ಲದವರಾದರು. ಕನಿಷ್ಠ ಮದುವೆ ಸಮಯಕ್ಕೆ ಸರಿಯಾಗಿ ಆಯಿತೆಂದು ಅವರ ಅಳಿಯ ತನ್ನ ಕುಟುಂಬ ಸದಸ್ಯರಿಗೆ ಸತ್ಯವನ್ನು ಹೇಳುತ್ತಾನೆ ಮತ್ತು ಪರಿಸ್ಥಿತಿಯನ್ನು ಸಮಯಕ್ಕೆ ಸರಿಯಾಗಿ ನಿಭಾಯಿಸುತ್ತಾನೆ ಎಂದು ಭಾವಿಸಿದ್ದರು. ಕಾರ್ತಿಕ್ ಕೂಡ ಅದೇ ರೀತಿ ಯೋಚಿಸಿದ್ದನು. ಆದರೆ ಭಯದಿಂದಾಗಿ ಅವನು ತನ್ನ ತಂದೆ ತಾಯಿಗೆ ಸತ್ಯವನ್ನು ಹೇಳಲು ಸಾಧ್ಯವಾಗಲಿಲ್ಲ. ಕಿಶೋರ್ ಮತ್ತು ರಾಧಿಕಾ ಚಿಂತಿತರಾಗಿ ಮತ್ತು ಭಯಭೀತರಾಗಿ ತಮ್ಮ ಬೀಗರ ಬಳಿಗೆ ಹೋದರು. ಅವರು ಅಲ್ಲಿಗೆ ತಲುಪಿದಾಗ ಅವರಿಬ್ಬರಿಗಾಗಿ ಕಾರ್ತಿಕ್ನ ತಂದೆ ತಾಯಿ ತುಂಬಾ ಅಸಹನೆಯಿಂದ ಕೋಪದಿಂದ ಕೆರಳಿ ಕಾಯುತ್ತಿದ್ದರು. ಅವರನ್ನು ನೋಡಿ ಸಾವಿತ್ರಿ ಮತ್ತು ಶ್ಯಾಮ್ ಪ್ರಸಾದ್ ಇಬ್ಬರು ಒಟ್ಟಿಗೆ ಕೋಪಗೊಂಡರು. ಇಬ್ಬರು ನೈರಾ ಬಗ್ಗೆ ಒಬ್ಬೊಬ್ಬರಾಗಿ ಮಾತನಾಡಲು ಪ್ರಾರಂಭಿಸಿದರು. ನೈರಾಳನ್ನು ಕೆಟ್ಟ ಕೆಟ್ಟ ಪದಗಳಿಂದ ಬೈಯತೊಡಗಿದರು. ನೈರಾಳ ಹೆತ್ತವರು ಅವಳ ಅತ್ತೆ ಮಾವನ ಕೋಪ ತಣ್ಣಗಾಗುವವರೆಗೂ ಕಾಯುತ್ತಿದ್ದರು ಮತ್ತು ಅವರಿಂದ ಬಂದ ನಿಂದನೆಗಳನ್ನು ಕೇಳುತ್ತಲೇ ಇದ್ದರು. ಆದರೆ ಸಾವಿತ್ರಿ ತನ್ನ ಮೊಮ್ಮಗಳನ್ನು ಪಾಪದ ಪಿಂಡ ಮತ್ತು ಅಕ್ರಮ ಮಗು ಎಂದು ಕರೆಯಲು ಪ್ರಾರಂಭಿಸಿದಾಗ ನೈರಾಳ ಹೆತ್ತವರಿಗೆ ಅದನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೈರಾಳ ತಂದೆ ಕಿಶೋರ್ ರವರು ತಮ್ಮ ಸಂಬಂಧಿಗೆ ಸತ್ಯವನ್ನು ಹೇಳುವುದು ಅಗತ್ಯವೆಂದು ಭಾವಿಸಿದರು. ಕಿಶೋರ್ ರವರು ಸತ್ಯವನ್ನು ಹೇಳಲು ಪ್ರಾರಂಭಿಸಿದರು. ನೋಡಿ ಬಿಗ್ರೆ, ನೀವಿಬ್ರು ಸತ್ಯ ತಿಳಿದಿಲ್ಲ. ಹಾಗಾಗಿ ನೀವು ಕೋಪಗೊಂಡು ನಿಮ್ಮ ಸ್ವಂತ ಸೊಸೆ ಮತ್ತು ಮೊಮ್ಮಗಳನ್ನು ನಿಂದಿಸ್ತಿದ್ದೀರಿ. ಅಳಿಯಂದ್ರು ನಿಮಗೆ ಸತ್ಯ ಹೇಳ್ಬಹುದಂತ ನಾವು ಭಾವಿಸಿದ್ದೆವು. ಆದರೆ ಈಗಷ್ಟೇ ನಮಗೆ ತಿಳಿಯಿತು ನಿಮ್ಮಿಬ್ಬರಿಗೂ ಏನೂ ತಿಳಿದಿಲ್ಲವೆಂದು. ನಿಜ ಹೇಳಬೇಕಂದ್ರೆ ನಿಮ್ಮಿಬ್ಬರಿಗೂ ನಿಜವಾದ ವಿಷಯ ತಿಳಿದಿಲ್ಲ ಅಂತ ನನಗೇನೆ ತುಂಬ ಆಶ್ಚರ್ಯ ಆಗ್ತಿದೆ. ನಾನು ನಿಮ್ಮ ಸ್ಥಾನದಲ್ಲಿದ್ದಿದ್ರೆ ನನ್ನ ಪ್ರತಿಕ್ರಿಯೆಯು ಹೀಗೆ ಇರ್ತಿತ್ತು. ನಾನು ನಿಮ್ಮಿಬ್ಬರನ್ನು ವಿನಂತಿಸುತ್ತೇನೆ, ನೀವಿಬ್ಬರೂ ಮೊದಲು ನೈರಾಳ ಗರ್ಭಧಾರಣೆಯ ಸತ್ಯವನ್ನು ತಿಳಿದುಕೊಳ್ಳಿ.
ನಂತರವೇ ಏನಾದರೂ ಹೇಳಿ ಅಥವಾ ಯಾವುದೇ ನಿರ್ಧಾರ ತೆಗೆದುಕೊಳ್ಳಿ. ಕಿಶೋರ್ ಅವರು ಇಷ್ಟು ಹೇಳುವಾಗಲೇ ಶ್ಯಾಮ್ ಪ್ರಸಾದ್ ಕೋಪದಿಂದ ಕೆರಳಿ ಹೇಳಿದರು, ನೀವು ಏನು ಹೇಳಲು ಬಯಸ್ತೀರಿ? ಈಗ ಹೇಳಲು ಏನೂ ಉಳಿದಿಲ್ಲವಾದರೂ ನೀವಿಬ್ರು ಏನು ಹೇಳಬೇಕೆಂದು ಬಯಸ್ತೀರೋ ಅದನ್ನು ಬೇಗನೆ ಹೇಳಿ. ಯಾಕಂದ್ರೆ ಆಮೇಲೆ ನೀವು ಹೇಳಬಾರ್ದು ನೋಡಿ, ನಾವು ನಿಮಗೆ ಸ್ಪಷ್ಟೀಕರಣವನ್ನು ನೀಡಲು ಅವಕಾಶನೇ ಕೊಡಲಿಲ್ಲ ಅಂತ. ಬೇಗ ಹೇಳ್ಬಿಡಿ, ಶ್ಯಾಮ್ ಪ್ರಸಾದ್ ಹೇಳಿದರು. ನೋಡಿ ಬಿಗ್ರೆ, ನಿಮ್ಮ ಮಗ ಮತ್ತು ನನ್ನ ಮಗಳು ಮದುವೆಯಾಗಿ ಆರು ತಿಂಗಳಾಗಿದೆ. ನಮಗೆಲ್ಲರಿಗೂ ಇದು ತಿಳಿದಿದೆ. ಈ ಆರು ತಿಂಗಳಲ್ಲಿ ನೈರಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ. ನಿಮಗೆ ಸತ್ಯ ತಿಳಿದಿಲ್ಲದ ಕಾರಣ ಇದನ್ನು ತಿಳಿದು ನೀವೆಲ್ಲರೂ ಆಘಾತಕ್ಕೊಳಗಾಗಿದ್ದೀರಿ. ಸತ್ಯವೇನೆಂದ್ರೆ ನೈರಾಳ ಮಗುವಿನ ತಂದೆ ಬೇರೆ ಯಾರೂ ಅಲ್ಲ, ಕಾರ್ತಿಕ್. ನಿಮಗೆ ನೆನಪಿರಬಹುದು, ಕಾರ್ತಿಕ್ ಮತ್ತು ನೈರಾಳ ನಿಶ್ಚಿತಾರ್ಥದ ನಂತರ ನೀವಿಬ್ರು ಆರು ತಿಂಗಳ ನಂತರ ಮದುವೆ ಮಾಡೋಣ ಎಂದಿದ್ರಿ. ಯಾಕಂದ್ರೆ ಅದು ಕಾರ್ತಿಕ್ ಇಂಜಿನಿಯರಿಂಗ್ನ ಕೊನೆಯ ವರ್ಷವಾಗಿತ್ತು. ಅಲ್ಲದೆ ಅವನ ಪರೀಕ್ಷೆಗಳು ಇನ್ನೂ ಬಾಕಿ ಇದ್ದವು. ಆದ್ದರಿಂದ ನೈರಾ ಮತ್ತು ಕಾರ್ತಿಕ್ನ ಮದುವೆ ಆರು ತಿಂಗಳ ನಂತರ ನಡಿಬೇಕಿತ್ತು. ಆದರೆ ನಿಮಗೆ ಗೊತ್ತಲ್ವಾ ಈಗಿನ ಕಾಲದ ಮಕ್ಕಳು ಎಷ್ಟು ಫಾಸ್ಟ್ ಅಂತ. ನಿಶ್ಚಿತಾರ್ಥದ ಸಮಯದಲ್ಲಿ ನಾವೆಲ್ಲರೂ ಒಟ್ಟುಗೂಡಿದಾಗ ಇಬ್ಬರು ತಮ್ಮ ನಂಬರನ್ನು ವಿನಿಮಯ ಮಾಡಿಕೊಂಡ್ರು. ನಂತರ ಅವರು ಪರಸ್ಪರ ಮಾತನಾಡಲು ಪ್ರಾರಂಭಿಸಿದರು. ಒಬ್ಬರನ್ನೊಬ್ಬರು ತಿಳಿದುಕೊಂಡರು. ಆಮೇಲೆ ನಿಧಾನವಾಗಿ ಅವರು ಪರಸ್ಪರ ಭೇಟಿಯಾಗಲು ಪ್ರಾರಂಭಿಸಿದ್ರು. ನೈರಾ ಕೂಡ ತನ್ನ ಪದವಿಯ ಕೊನೆಯ ವರ್ಷದಲ್ಲಿದ್ಲು. ಇಬ್ಬರೂ ಓದುವ ನೆಪದಲ್ಲಿ ಮನೆ ಬಿಟ್ಟು ಒಬ್ಬರನ್ನೊಬ್ಬರು ಭೇಟಿಯಾಗಲು ಪ್ರಾರಂಭಿಸಿದ್ರು. ನಿಶ್ಚಿತಾರ್ಥ ಆಗಿ ಸರಿಯಾಗಿ ಮೂರು ತಿಂಗಳ ನಂತರ ಒಂದು ದಿನ ನೈರಾ ಇದ್ದಕ್ಕಿದ್ದಂತೆ ವಾಂತಿ ಮಾಡಲು ಪ್ರಾರಂಭಿಸಿದ್ಲು. ನೈರಾಳ ತಾಯಿ ರಾಧಿಕಾಗೆ ಅನುಮಾನ ಬಂತು. ರಾಧಿಕಾರವರು ಯಾವುದರ ಬಗ್ಗೆ ಭಯಪಡುತ್ತಿದ್ದರೋ ಅದೇ ಸಂಭವಿಸಿತು. ನೈರಾ ಭಯದಿಂದ ಅಳುತ್ತಾ ತಾನು ತಾಯಿಯಾಗಲಿದ್ದೇನೆ ಎಂದು ಹೇಳಿದ್ಲು. ಇದನ್ನು ಕೇಳಿ ರಾಧಿಕಾ ದಿಗ್ಭ್ರಮೆಗೊಂಡ್ಲು. ಆದರೆ ನೈರಾ ಈ ಮಗು ಕಾರ್ತಿಕ್ ಅವರದ್ದು ಅಂತ ಹೇಳಿದಾಗ ನಮಗೆಲ್ಲರಿಗೂ ಸ್ವಲ್ಪ ಸಮಾಧಾನವಾಯಿತು. ಮದುವೆಗೆ ಮೊದಲು ನಾವಿಬ್ಬರೂ ಗಂಡ ಹೆಂಡತಿ ಇದನ್ನು ನಿಮ್ಮಿಬ್ಬರಿಗೂ ಹೇಳಬೇಕೆಂದುಕೊಂಡಿದ್ದೆವು. ಆದರೆ ನಿಮಗೆ ಸತ್ಯ ತಿಳಿದ್ರೆ ಮದುವೆ ಮುರಿದು ಬೀಳುವ ಸಾಧ್ಯತೆ ಇದೆ ಅಂತ ನಮಗೆ ತುಂಬಾ ಭಯವಾಯಿತು. ಆಮೇಲೆ ನಮ್ಮ ಮಗಳ ಭವಿಷ್ಯ ಏನಾಗಬಹುದು. ನಂತರ ನಾನು ಮೊದಲು ಕಾರ್ತಿಕ್ ಜೊತೆ ಮಾತನಾಡಿದೆ. ಕಾರ್ತಿಕ್ ಮದುವೆಗೆ ಒಪ್ಪಿಕೊಂಡ್ರು. ಆಮೇಲೆ ನಿಮ್ಮಿಬ್ಬರನ್ನು ಹೇಗೋ ಮನವೊಲಿಸಿ ಮದುವೆಗೆ ಒಪ್ಪಿಸಿದೆವು. ಆದರೆ ಮದುವೆ ಆಗುವಾಗ ಮೂರು ತಿಂಗಳು ಕಳೆದವು. ಈ ರೀತಿ ನೈರಾ ಮದುವೆಗಿಂತ ಮೂರು ತಿಂಗಳು ಮೊದಲು ಗರ್ಭಿಣಿಯಾಗಿದ್ದಳು. ಮದುವೆಗೆ ಮೊದಲು ನಾವು ಈ ಸತ್ಯವನ್ನು ನಿಮ್ಮಿಬ್ಬರಿಂದಲೂ ಮರೆ ಮಾಡಿದ್ದೇವೆ. ಇದಕ್ಕಾಗಿ ನಾವು ನಿಮ್ಮಿಬ್ಬರಲ್ಲೂ ಕೈ ಮುಗಿದು ಕ್ಷಮೆ ಯಾಚಿಸುತ್ತೇವೆ. ಆದರೆ ಇದು ಸತ್ಯ. ನೈರಾಳ ಮಗಳು ನಿಮ್ಮ ಸ್ವಂತ ರಕ್ತ. ಅವಳು ನಿಮ್ಮ ಸ್ವಂತ ಮೊಮ್ಮಗಳು. ನೀವು ನನ್ನನ್ನು ನಂಬದಿದ್ದರೆ ನಿಮ್ಮ ಮಗ ಕಾರ್ತಿಕ್ನನ್ನು ನೀವಿಬ್ಬರೂ ಕೇಳಬಹುದು. ಕಾರ್ತಿಕ್ ನಿಮ್ಮಿಬ್ಬರಿಗೂ ತುಂಬ ಹೆದರ್ತಾನೆ. ಅದಕ್ಕಾಗಿ ಅವನು ಸತ್ಯವನ್ನು ಹೇಳುತ್ತಿಲ್ಲ. ನೀವಿಬ್ಬರೂ ಅವನನ್ನು ಪ್ರೀತಿಯಿಂದ ಕೇಳಿದ್ರೆ ಅವನು ಖಂಡಿತವಾಗಿಯೂ ಸತ್ಯವನ್ನು ಹೇಳುತ್ತಾನೆ. ನೈರಾಳ ಹೆತ್ತವರ ಎಲ್ಲ ಮಾತುಗಳನ್ನು ಕೇಳಿದ ನಂತರ ಸಾವಿತ್ರಿ ಮತ್ತು ಶ್ಯಾಮ್ ಪ್ರಸಾದ್ ತಮ್ಮ ಮಗನನ್ನು ಆಸ್ಪತ್ರೆಯಲ್ಲಿ ಹುಡುಕತೊಡಗಿದರು. ಆದರೆ ಕಾರ್ತಿಕ್ ಆಸ್ಪತ್ರೆಯಿಂದ ಕಣ್ಮರೆಯಾಗಿದ್ದ.
ಆಸ್ಪತ್ರೆಯಲ್ಲಿ ಎಲ್ಲಿಯೂ ಕಾಣಲಿಲ್ಲ. ನಂತರ ಕಿಶೋರ್ ಮತ್ತು ರಾಧಿಕಾ ತುಂಬಾ ಚಿಂತಿತರಾದರು. ಮತ್ತೊಂದೆಡೆ ಕಾರ್ತಿಕ್ ಆಸ್ಪತ್ರೆಯಿಂದ ಈ ರೀತಿ ಹೊರಟು ಹೋದದ್ದು, ಅದು ಕೂಡ ಯಾರಿಗೂ ಏನೂ ತಿಳಿಸದೆ ಸಾವಿತ್ರಿ ಅವರ ಹಾಗೂ ಅವರ ಗಂಡ ಶ್ಯಾಮ್ ಪ್ರಸಾದ್ ಅವರು ಬೇರೆ ಬೇರೆ ರೀತಿಯಾದಂಥ ಆಲೋಚನೆ ಮಾಡುತ್ತಾರೆ. ಅವರಂದುಕೊಳ್ಳುತ್ತಾರೆ, ನಾಚಿಕೆಯಿಂದಾಗಿ ಮಗ ಇಲ್ಲಿಂದ ಹೋಗಿದ್ದಾನೆ. ತಮ್ಮ ಮಗನ ಹಣೆಬರಹವನ್ನು ನೆನೆದು ಬಿಕ್ಕಿ ಬಿಕ್ಕಿ ಅಳುತ್ತಾರೆ. ಆಗ ನೈರಾಳ ತಂದೆ ತಾಯಿ ಇವರನ್ನು ಸಮಾಧಾನ ಮಾಡುತ್ತಾರೆ. ನೀವಂದುಕೊಂಡಂತೆ ಏನೂ ಆಗಿಲ್ಲ, ಕಾರ್ತಿಕ್ ಎಲ್ಲಿಗೂ ಹೋಗಿರ್ಲಿಕ್ಕಿಲ್ಲ, ನಿಮ್ಮಿಬ್ಬರನ್ನು ಎದುರಿಸಲು ಅವನಿಗಾಗದೆ ಇಲ್ಲಿಂದ ಹೋಗಿದ್ದಾನೆ. ಅಷ್ಟಕ್ಕೂ ಹೋದ್ರೂ ಎಲ್ಲಿಗೆ ಹೋಗ್ತಾನೆ, ಮನೆಯಲ್ಲಿ ಇರ್ತಾನೆ ಬಿಡಿ. ನೀವಿಬ್ರು ಸಮಾಧಾನದಿಂದ ಮನೆಗೆ ಹೋಗಿ ಅವನ ಹತ್ತಿರ ಕೇಳಿ. ಅಲ್ಲಿಯವರೆಗೂ ನಾವಿಬ್ಬರು ನೈರಾಳ ಹತ್ತಿರ ಇರುತ್ತೇವೆ. ನೈರಾಳ ತಂದೆ ತಾಯಿಯ ಮಾತು ಕೇಳಿ ಕಾರ್ತಿಕ್ನ ತಂದೆ ತಾಯಿ ಖಾರವಾಗಿ ಹೇಳುತ್ತಾರೆ, ಈಗ ನೀವಿಬ್ಬರು ಇವಳ ಹತ್ತಿರನೇ ಇರಿ, ವಿಷಯ ಸ್ಪಷ್ಟವಾಗದೆ ನಾವು ಹಿಂತಿರುಗಿ ಹೋಗಲ್ಲ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಮೇಲೆ ನೀವು ನೈರಾಳನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ. ಯಾವಾಗ ವಿಷಯ ಕ್ಲಿಯರ್ ಆಗುತ್ತೋ ಆಗ ನಾವೇ ಬಂದು ನೈರಾಳನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇವೆ ಅಂತ ಹೇಳಿ ರಾಮ್ ಪ್ರಸಾದ್ ಹಾಗೂ ಅವರ ಹೆಂಡತಿ ಆಸ್ಪತ್ರೆಯಿಂದ ಹೋಗುತ್ತಾರೆ. ನೈರಾ ಈಗಷ್ಟೇ ತಾಯಿಯಾಗಿದ್ದಳು. ಆಸ್ಪತ್ರೆಯ ಪೇಷಂಟ್ ಬೆಡ್ ಮೇಲೆ ಕೂತು ತನ್ನ ಮನೆಯವರಿಗಾಗಿ ತಾಳ್ಮೆ ಇಲ್ಲದೆ ಕಾಯುತ್ತಿದ್ದಳು. ಅವಳು ಹೆಚ್ಚಾಗಿ ತನ್ನ ಗಂಡ ಕಾರ್ತಿಕ್ನನ್ನು ನೋಡಬೇಕೆಂದು ಬಯಸುತ್ತಿದ್ದಳು. ಅವಳಿಗೆ ತಿಳಿದಿರಲಿಲ್ಲ ತನ್ನ ಗಂಡ ಅದಾಗಲೇ ಮುಖ ಮುಚ್ಚಿಕೊಂಡು ಇಲ್ಲಿಂದ ಪಲಾಯನ ಮಾಡಿದ್ದಾನೆಂದು. ತಮ್ಮ ಬೀಗರು ಹೋದ ನಂತರ ನೈರಾಳ ತಂದೆ ತಾಯಿ ಅವಳ ಬಳಿ ತೆರಳುತ್ತಾರೆ ಹಾಗೂ ತಮ್ಮ ಮುದ್ದಿನ ನವಜಾತ ಮೊಮ್ಮಗಳನ್ನು ಎತ್ತಿ ಮುದ್ದಾಡುತ್ತಾರೆ. ಕಿಶೋರ್ ಹಾಗೂ ರಾಧಿಕಾ ಅವರು ತುಂಬಾ ಖುಷಿಯಾಗಿರ್ತಾರೆ. ತನ್ನ ತಂದೆ ತಾಯಿಯ ಖುಷಿಯನ್ನು ನೋಡಿ ನೈರಾ ಕೂಡ ಖುಷಿ ಪಡುತ್ತಾಳೆ. ನಂತರ ತನ್ನ ಗಂಡನ ಬಗ್ಗೆ ಅವರ ಹತ್ತಿರ ಕೇಳುತ್ತಾಳೆ. ರಾಧಿಕಾ ಹಾಗೂ ಗಂಡ ಕಿಶೋರ್ ಅವರಿಗೆ ಈಗ ಏನು ಹೇಳಬೇಕೆಂದು ತಿಳಿಯೋದಿಲ್ಲ. ನಿನ್ನ ಗಂಡ ಮುಖ ಮುಚ್ಚಿಕೊಂಡು ಹೇಳದೆ ಇಲ್ಲಿಂದ ಹೋಗಿದ್ದಾನೆ ಅಂತ ಹೇಳಿದ್ರೆ ಸರಿಯಾಗುತ್ತದೆ? ಇಲ್ಲ, ಖಂಡಿತ ಇಲ್ಲ. ಇದೀಗ ಮಗಳಿಗೆ ತಿಳಿದರೆ ಅವಳ ಖುಷಿಗೆ ಕಲ್ಲು ಹಾಕಿದಂತಾಗುತ್ತದೆ. ಗಂಡ ಹೆಂಡತಿ ಇಬ್ಬರು ಮುಖ ಮುಖ ನೋಡಿಕೊಂಡು ಮನಸ್ಸಿನೊಳಗೆ ವಿಚಾರವನ್ನು ಚರ್ಚೆ ಮಾಡಿಕೊಂಡರು. ಆ ಕ್ಷಣ ಕಿಶೋರ್ ಅವರು ಕಾರ್ತಿಕ್ ಬೇರೆ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಹೋಗಿದ್ದಾನೆ ಅಂತ ಮಗಳಿಗೆ ಹೇಳುತ್ತಾರೆ. ಇನ್ನು ನಿನ್ನ ಅತ್ತೆ ಮಾವನಿಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಅವರು ಕೂಡ ಹೋಗಿದ್ದಾರೆ ಅಂತ ಹೇಳುತ್ತಾರೆ. ಆಮೇಲೆ ರಾಧಿಕಾ ಅವರು ಹೇಳ್ತಾರೆ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ್ಮೇಲೆ ನೀನು ನಮ್ಮ ಜೊತೆನೆ ನಮ್ಮ ಮನೆಗೆ ಬರಬೇಕು ಅಂತ, ನಿನ್ನ ಅತ್ತೆ ಮಾವ ಕೂಡ ಇದನ್ನೇ ಬಯಸ್ತಾರೆ ಎಂದು ಮಗಳಲ್ಲಿ ಹೇಳ್ತಾರೆ. ಆದರೆ ನೈರಾಳಿಗೆ ಇವರ ಮಾತಿನಲ್ಲಿ ನಂಬಿಕೆ ಬರೋದಿಲ್ಲ. ತನ್ನ ತಂದೆಯವರ ಹತ್ತಿರ ಕಾರ್ತಿಕ್ನಿಗೆ ಕಾಲ್ ಮಾಡಿ ಅಂತ ಹೇಳ್ತಾಳೆ. ಕಿಶೋರ್ ಅವರಿಗೆ ಮಗಳ ಮಾತನ್ನು ಮುರಿಯುವ ಹಾಗೆ ಇರಲಿಲ್ಲ. ಅವರು ತನ್ನ ಅಳಿಯ ಕಾರ್ತಿಕ್ಗೆ ಕಾಲ್ ಮಾಡ್ತಾರೆ. ಆ ಕಡೆಯಿಂದ ಕಾರ್ತಿಕ್ ಹಲೋ ಅನ್ನುತ್ತಿದ್ದಂತೆಯೇ ಕಿಶೋರ್ ಅವರು ಫೋನನ್ನು ನೈರಾಳಿಗೆ ನೀಡುತ್ತಾರೆ. ಆಗ ನೈರಾ ಆಸ್ಪತ್ರೆಗೆ ಯಾಕೆ ಬರಲಿಲ್ಲವೆಂದು ಕಾರಣ ಕೇಳ್ತಾಳೆ. ಅದಕ್ಕೆ ಕಾರ್ತಿಕ್ ಹೇಳ್ತಾನೆ, ನನಗೆ ಕಳೆದ ವಾರ ನೀಡಿದ ಜಾಬ್ ಇಂಟರ್ವ್ಯೂಗೆ ಕಾಲ್ ಬಂದಿತ್ತು, ಅದಕ್ಕಾಗಿ ಬೇಗನೆ ಬೆಂಗಳೂರಿಗೆ ಹೋಗಬೇಕಾಗಿತ್ತು, ನಾಳೆಯಿಂದಲೇ ಡ್ಯೂಟಿಗೆ ಜಾಯಿನ್ ಆಗಬೇಕು ಅಂತ ಕೂಡ ಹೇಳುತ್ತಾನೆ. ಅದೇ ಕಾರಣಕ್ಕಾಗಿ ಮನೆಯಿಂದ ಇವತ್ತೇ ಹೊರಟಿದ್ದೇನೆ, ನೀನು ನಮ್ಮ ಮಗುವನ್ನು ಚೆನ್ನಾಗಿ ನೋಡ್ಕೊ, ಹಾಗೆ ನೀನು ಕೂಡ ಆರಾಮಾಗಿರು ಎಂದು ಹೇಳುತ್ತಾನೆ.
ನಾನು ವಾಪಸ್ ಬರುವವರೆಗೂ ನೀನು ನಿನ್ನ ತಂದೆ ತಾಯಿಯ ಹತ್ತಿರಾನೇ ಇರು. ಯಾಕಂದ್ರೆ ನನಗೆ ಇದುವರೆಗೂ ಅಪ್ಪ ಅಮ್ಮನ ಹತ್ತಿರ ನಿಜ ಹೇಳೋಕೆ ಸಾಧ್ಯವಾಗಿಲ್ಲ. ಅವರು ಈಗಲೂ ಕೂಡ ನಿನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದಾರೆ ಎಂದು ಹೇಳುತ್ತಾ ಕಾರ್ತಿಕ್ ಫೋನ್ ಕಟ್ ಮಾಡುತ್ತಾನೆ. ತನ್ನ ಗಂಡನ ಮಾತು ಕೇಳಿ ನೈರಾ ಅಂದುಕೊಳ್ಳುತ್ತಾಳೆ, ಖುಷಿ ಬಾಗಿಲಿನ ಮೂಲಕ ಬಂದು ಕಿಟಕಿಯಿಂದ ಹೊರಗೆ ಹೋಯಿತು ಎಂದು. ನೈರಾ ಎರಡು ದಿನದ ನಂತರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುತ್ತಾಳೆ. ಅವಳು ತನ್ನ ತಂದೆ ತಾಯಿ ಜೊತೆ ತವರು ಮನೆಗೆ ತನ್ನ ಮಗುವಿನೊಂದಿಗೆ ಬರುತ್ತಾಳೆ. ನೈರಾಳ ತವರಿನ ಆ ಗ್ರಾಮದಲ್ಲಿ ಆ ಒಂದು ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತ್ತು. ಅದೇನಂದ್ರೆ ನೈರಾ ಮದುವೆಯಾಗಿ ಆರೇ ತಿಂಗಳಿಗೆ ಮಗು ಹೆತ್ತಿದ್ದಾಳೆಂದು. ಅದರ ಅರ್ಥ ನೈರಾ ಮದುವೆಯಾಗೋ ಮುಂಚೆನೆ ಮಗುವಿಗೆ ಜನ್ಮ ನೀಡುವವಳಾಗಿದ್ದಳು. ಊರಿನ ಎಲ್ಲರೂ ನೈರಾಳ ಬಗ್ಗೆ ಕೆಟ್ಟದಾಗಿ ಮಾತನಾಡಲು ಶುರು ಮಾಡಿದರು. ಅವಳ ಚಾರಿತ್ರ್ಯ ಹರಣ ಮಾಡಿದರು. ಅವಳು ಕೆಟ್ಟವಳೆಂಬಂತೆ ಸರ್ಟಿಫಿಕೇಟ್ ಕೂಡ ನೀಡಿದರು. ಊರವರ ವ್ಯಂಗ್ಯ ಮಾತು, ಕುಟುಂಬದವರ ಹೀಯಾಳಿಸುವಿಕೆ ನೈರಾಳನ್ನು ಇನ್ನಷ್ಟು ಕುಗ್ಗಿಸಿತ್ತು. ಆದರೆ ಅವಳ ಅಪ್ಪ ಅಮ್ಮ ಅವಳ ಜೊತೆ ನಿಂತಿದ್ದರು. ನೈರಾ ಮದುವೆಗೆ ಮುಂಚೆ ಕಾರ್ತಿಕ್ ಜೊತೆ ಕ್ಷಣಗಳನ್ನು ಯೋಚಿಸುತ್ತಾ ಕಣ್ಣೀರು ಹಾಕುತ್ತಾಳೆ. ಈಗ ನೈರಾಳ ಜೀವನದಲ್ಲಿ ಕೇವಲ ನೋವು, ನಿರಾಶೆ ತುಂಬಿದ್ದವು. ಕಾರ್ತಿಕ್ನಿಗೆ ಫೋನ್ ಮಾಡಿ ಅತ್ತೆ ಮಾವನ ಹತ್ತಿರ ಸತ್ಯ ಬಿಚ್ಚಿಡಲು ಹೇಳುವಾಗ ನಾಳೆ ಹೇಳುತ್ತೇನೆ, ನಾಡಿದ್ದು ಹೇಳುತ್ತೇನೆ ಎಂದು ಕೇವಲ ಆಶ್ವಾಸನೆ ನೀಡ್ತಿದ್ದ. ಆದರೆ ಹಣದ ವಿಷಯದಲ್ಲಿ ಮಾತ್ರ ತುಂಬಾ ಪ್ರಾಮಾಣಿಕನಾಗಿದ್ದ. ಪ್ರತಿ ತಿಂಗಳು ನೈರಾಳ ಅಕೌಂಟ್ಗೆ ಮೊಬೈಲ್ನಿಂದ ಹಣ ಕಳುಹಿಸುತ್ತಿದ್ದ. ನೈರಾ ಅತ್ತೆ ಮಾವನ ಬಳಿ ಸತ್ಯ ವಿಷಯವನ್ನು ಹೇಳಲು ಕಾರ್ತಿಕ್ಗೆ ಒತ್ತಾಯ ಮಾಡುತ್ತಾಳೆ. ಆದರೆ ಪ್ರತಿ ಬಾರಿಯೂ ಏನಾದರೂ ಒಂದು ನೆಪ ಹೇಳಿ ನೈರಾಳ ಬಾಯಿ ಮುಚ್ಚಿಸುತ್ತಿದ್ದ. ಈ ಬಾರಿ ಮಾತ್ರ ನೈರಾ ರೊಚ್ಚಿಗೆದ್ದಿದ್ದಳು. ಭಾವುಕಳಾಗಿ ಗಾಂಭೀರ್ಯತೆಯಿಂದ ಹೇಳಿದಳು, ಒಂದು ವೇಳೆ ನಿನ್ನ ತಂದೆ ತಾಯಿ ಬಳಿ ಹೇಳಲು ನಿನಗೆ ದಮ್ಮಿಲ್ಲದಿದ್ರೆ ನಿನ್ನ ಹತ್ರ ನಮ್ಮನ್ನು ಕರೆದುಕೊಂಡು ಹೋಗು. ನಿನಗೆ ಸಿಗುತ್ತಿರೋ ಸಂಬಳದಲ್ಲಿ ನಾವು ಮೂವರು ಚೆನ್ನಾಗಿ ಬದುಕಬಹುದು. ನೈರಾಳ ಮಾತು ಕೇಳಿ ಕಾರ್ತಿಕ್ ಮೌನಿಯಾದ. ನಂತರ ಹೇಳಿದ, ನನಗೆ ಸ್ವಲ್ಪ ಸಮಯ ಕೊಡು, ನಾನು ಒಂದೊಳ್ಳೆಯ ಮನೆಯನ್ನು ಅರೇಂಜ್ ಮಾಡ್ತೀನಿ. ನಂತರ ನಿಮ್ಮಿಬ್ಬರನ್ನು ನಾನು ಇಲ್ಲಿಗೆ ಕರೆಸಿಕೊಳ್ಳುತ್ತೇನೆ. ಆಗ ಕಾರ್ತಿಕ್ ಮಾತಿಗೆ ಸರಿ ಎಂದು ಹೇಳಿ, ಇದು ನಿನಗೆ ನಾನು ನೀಡುತ್ತಿರುವ ಕೊನೆಯ ಅವಕಾಶ. ಇನ್ನು ಮುಂದಕ್ಕೆ ದೇವರನ್ನು ನೆನೆದು ಮತ್ತೊಂದು ಅವಕಾಶ ಕೇಳಬೇಡ. ನನಗೆ ಊರವರ, ಕುಟುಂಬದವರ ಕಟು ಮಾತುಗಳನ್ನು ಕೇಳಿ ಕೇಳಿ ಸಾಕಾಗಿ ಹೋಯಿತು. ನನಗೆ ಮಾತ್ರ ಅಲ್ಲ, ನನ್ನ ಹೆತ್ತವರಿಗೆ, ಅದರ ಜೊತೆಗೆ ನಮ್ಮ ಪಾಪುವನ್ನು ಬಿಡದೆ ಜನ ತುಂಬ ಕೆಟ್ಟದಾಗಿ ಹೇಳೋಕೆ ಶುರು ಮಾಡಿದ್ದಾರೆ. ನಮ್ಮ ಮಗುವನ್ನು ಯಾರಿಗೋ ಹುಟ್ಟಿದ ಪಾಪದ ಪಿಂಡ ಅಂತ ಹೇಳಿ ಹೀಯಾಳಿಸುತ್ತಿದ್ದಾರೆ ಎಂದು ಹೇಳುತ್ತಾಳೆ. ಇತ್ತ ನೈರಾಳ ತಂದೆ ತಾಯಿ ಶ್ಯಾಮ್ ಪ್ರಸಾದ್ ಹಾಗೂ ಅವರ ಹೆಂಡತಿಗೆ ಕರೆ ಮಾಡಿ ಅವರನ್ನು ಮನವರಿಕೆ ಮಾಡಲು ಪ್ರಯತ್ನಿಸ್ತಾರೆ. ಆದರೆ ಅವರು ಇವರ ಯಾವುದೇ ಮನವಿಯನ್ನು ಸ್ವೀಕರಿಸದೆ ತಮ್ಮದೇ ತೀರ್ಮಾನದಲ್ಲಿ ಗಟ್ಟಿಯಾಗಿ ನಿಲ್ಲುತ್ತಾರೆ. ನಮ್ಮ ಮಗ ಎಲ್ಲಿಯವರೆಗೆ ಮಗು ನನ್ನದೇ ಅಂತ ಹೇಳಲ್ವೋ ಅಲ್ಲಿಯವರೆಗೆ ನಾವು ಏನೂ ಮಾಡೋಕ್ಕಾಗಲ್ಲ. ಕಾರ್ತಿಕ್ ತಂದೆ ತಾಯಿಯ ಬೇಜವಾಬ್ದಾರಿ ಉತ್ತರವನ್ನು ಕೇಳಿ ಏನೂ ಮಾಡೋಕ್ಕಾಗದೆ ನೈರಾಳ ತಂದೆ ತಾಯಿ ಚಡಪಡಿಸ್ತಾರೆ. ತಮ್ಮ ಮಗಳ ಜೀವನ ಹಾಳಾಗುತ್ತಿರುವುದನ್ನು ನೋಡೋಕ್ಕಾಗದೆ ಕಣ್ಣೀರು ಹಾಕುತ್ತಾರೆ. ದಿನಗಳು ಉರುಳುತ್ತಿದ್ದವು. ಕಾರ್ತಿಕ್ ಬಾಡಿಗೆ ಮನೆಯ ವ್ಯವಸ್ಥೆ ಮಾಡಿ ನಮ್ಮನ್ನು ಅಲ್ಲಿಗೆ ಕರೆಸಿಕೊಳ್ಳುತ್ತಾನೆ ಎಂದು ಕಾತುರದಿಂದ ನೈರಾ ಕಾಯುತ್ತಿದ್ದಳು. ಹೀಗೆ ಒಂದು ತಿಂಗಳು ಕಳೆದವು. ನೈರಾ ಬಾಡಿಗೆ ಮನೆಯ ಬಗ್ಗೆ ಆಗಾಗ ಕೇಳೋಕೆ ಶುರು ಮಾಡಿದಳು. ನೈರಾಳ ಕಿರಿಕಿರಿ ತಾಳಲಾರದೆ ಬಾಡಿಗೆ ಮನೆಯ ವಿಷಯ ಬಿಟ್ಟು ಕೋಪಗೊಂಡು ಬೇರೆ ಮಾತು ಹೇಳೋಕೆ ಶುರು ಮಾಡಿದ.
ನಿನಗೆ ಏನು ಗೊತ್ತು? ಸಿಟಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸೋದು ಅಷ್ಟು ಸುಲಭನಾ? ಖರ್ಚುಗಳ ಬಗ್ಗೆ ಆಲೋಚನೆ ಮಾಡಿದ್ಯಾ ನೀನು? ಸದ್ಯಕ್ಕೆ ನಿನ್ನ ತಾಯಿ ಮನೆಯಲ್ಲೇ ಇರು. ತಿಂಗಳು ತಿಂಗಳು ಹಣ ಕಳಿಸ್ತಾ ಇದ್ದೀನಲ್ಲ. ನೈರಾ, ನೀನೇನು ಬಯಸ್ತಿದ್ಯಾ? ನನ್ನ ತಂದೆ ತಾಯಿಯೇ ಇದ್ರೂ ನನ್ನ ಸುಂದರ ಮತ್ತು ಸುಸಂಸ್ಕೃತ ಇಮೇಜನ್ನು ಹಾಳು ಮಾಡಲು ಬಯಸ್ತೀಯಾ? ನಿನ್ನ ಗಂಡನ ಗೌರವದ ಬಗ್ಗೆ ನಿನಗೆ ಕಾಳಜಿ ಇಲ್ವಾ? ತನ್ನ ಪತಿ ಕಾರ್ತಿಕ್ನ ಈ ಮಾತುಗಳನ್ನು ಕೇಳಿ ನೈರಾ ಆಘಾತಕ್ಕೊಳಗಾದಳು. ಕಾರ್ತಿಕ್ನಂಥ ಬುದ್ಧಿವಂತ ವ್ಯಕ್ತಿ ಇಷ್ಟೊಂದು ದ್ವಿಮುಖ ಚಿಂತನೆಯನ್ನು ಹೊಂದಿದ್ದಾನೆಂದು ಅವಳು ತನ್ನ ಕಿವಿಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಇದೆಲ್ಲವೂ ಅವನ ಬೂಟಾಟಿಕೆಯಾಗಿತ್ತು. ಕಾರ್ತಿಕ್ ತನ್ನ ಗೌರವದ ಬಗ್ಗೆ ಕಾಳಜಿ ವಹಿಸುತ್ತಾನೆ, ಆದರೆ ತನ್ನ ಹೆಂಡತಿಯ ಗೌರವದ ಬಗ್ಗೆ ಅಲ್ಲ. ಆದರೆ ಇಂತಹ ಸಂದರ್ಭಗಳಲ್ಲಿ ಮಹಿಳೆಯರು ಕುಟುಂಬ ಮತ್ತು ಸಾಮಾಜಿಕವಾಗಿ ಎಲ್ಲ ರೀತಿಯಿಂದಲೂ ಹೆಚ್ಚಿನ ಹಿಂಸೆಯನ್ನು ಅನುಭವಿಸುವವರಾಗಿದ್ದಾರೆ. ಈ ಬಾರಿ ನೈರಾಳಿಗೆ ಕಾರ್ತಿಕ್ ಜೊತೆ ಸ್ಪಷ್ಟವಾಗಿ ಮಾತನಾಡುವುದು ಸರಿ ಎಂದು ಅನ್ನಿಸ್ತು. ಅವಳು ಕಾರ್ತಿಕ್ ಜೊತೆ ಕೋಪದಿಂದ, ನನ್ನನ್ನು ನೀನು ಏನಂತ ಅಂದುಕೊಂಡಿದ್ಯಾ? ನಿನ್ನ ದೃಷ್ಟಿಯಲ್ಲಿ ನಾನು ಅನ್ಯ ಮಹಿಳೆನಾ? ನಮ್ಮ ಜೀವನದಲ್ಲಿ ಒಂದು ತಪ್ಪಿನಿಂದಾಗಿ ಹೊಸ ಜೀವ ಬಂದಿದೆ. ನೀವು ಅವಳಿಗೆ ಹಣ ಕಳುಹಿಸಿ ನಿಮ್ಮ ಜವಾಬ್ದಾರಿಯನ್ನು ಪೂರೈಸ್ತಿದ್ದೀರಿ. ನಿಮಗೆ ನಿಮ್ಮ ಗೌರವದ ಬಗ್ಗೆ ಚಿಂತೆ, ಆದರೆ ನನ್ನ ಗೌರವ ನನಗಾಗಿ ಅಲ್ಲದಿದ್ರೂ ಕನಿಷ್ಠ ಪಕ್ಷ ನಿಮ್ಮ ಮಗಳ ಬಗ್ಗೆ ಆದರೂ ಯೋಚಿಸಿ. ಯಾರಾದರೂ ನಿಮ್ಮ ಸ್ವಂತ ಮಗುವನ್ನು ಅಕ್ರಮದ ಮಗು ಅಂತ ಕರೆಯುವುದನ್ನು ನೀವು ಒಪ್ತೀರಾ? ನೀವು ಯಾವ ರೀತಿಯ ತಂದೆ ಮತ್ತು ಯಾವ ರೀತಿಯ ಗಂಡ? ಯಾವ ಸಂಸ್ಕಾರದ ಬಗ್ಗೆ ನೀವು ಮಾತನಾಡುತ್ತಿದ್ದೀರೋ ಆ ಸಂಸ್ಕಾರ ನಿಮಗೆ ನಿಮ್ಮ ಹೆಂಡತಿ ಮತ್ತು ಮಗುವಿನ ಗೌರವ ನೀವು ಕಾಪಾಡಬೇಕು ಅಂತ ನಿಮಗೆ ಕಲಿಸ್ಲಿಲ್ವಾ? ಇದು ಯಾವ ರೀತಿಯ ಡೋಂಗಿ ಸಂಸ್ಕಾರ ನಿಮ್ಮದು? ನೀವು ನಿಮ್ಮ ಗೌರವದ ಬಗ್ಗೆ ಕಾಳಜಿ ವಹಿಸ್ತೀರಾ, ಆದರೆ ನಮ್ಮ ಗೌರವದ ಬಗ್ಗೆ ನಿಮಗೆ ಚಿಂತೆ ಇಲ್ಲ ಎಂದು ನೈರಾ ಕೋಪದಿಂದ ಕಾರ್ತಿಕ್ಗೆ ಹೇಳಿದಳು. ನೋಡಿ, ನಾನು ನಿಮಗೆ ಇನ್ನೂ ಒಂದು ವಾರ ಸಮಯ ನೀಡುತ್ತಿದ್ದೇನೆ. ಈ ಒಂದು ವಾರದಲ್ಲಿ ನಮ್ಮಿಬ್ಬರನ್ನು, ತಾಯಿ ಮತ್ತು ಮಗಳನ್ನು ನಿಮ್ಮ ಮನೆಗೆ ಕರೆಯುತ್ತೀರಾ ಅಥವಾ ನಮ್ಮ ಮಗಳ ಬಗ್ಗೆ ಸತ್ಯವನ್ನು ಹೇಳಿ ಅವಳನ್ನು ನಿಮ್ಮ ಮನೆಗೆ ಕರೆಯುತ್ತೀರಾ ಅಂತ ನೀವು ನಿರ್ಧರಿಸಬೇಕು. ನಿಮಗೆ ಎರಡು ಆಯ್ಕೆಗಳಿವೆ. ಈ ಒಂದು ವಾರದಲ್ಲಿ ನೀವು ಎರಡರಲ್ಲಿ ಒಂದನ್ನು ಆರಿಸಿಕೊಳ್ಬೇಕು. ನೈರಾಳ ಕೋಪ ಮತ್ತು ಈ ರೀತಿಯ ವರ್ತನೆಯಿಂದಾಗಿ ಕಾರ್ತಿಕ್ ಕೂಡ ಕೋಪದಿಂದ ನೈರಾಗೆ ಹೇಳಿದ, ನಾನು ಈ ಎರಡು ಆಯ್ಕೆಗಳಲ್ಲಿ ಯಾವುದನ್ನಾದರೂ ಆರಿಸದಿದ್ದರೆ? ಕಾರ್ತಿಕ್ನಿಂದ ಇದನ್ನು ಕೇಳಿ ನೈರಾ ತುಂಬ ಕೋಪಗೊಂಡು, ಹಾಗಾದರೆ ನಾನು ನನ್ನ ಕೆಲವು ಬಳೆಗಳನ್ನು ನಿಮಗೆ ಕೊರಿಯರ್ ಮಾಡುತ್ತೇನೆ. ನೀವು ಈಗಾಗಲೇ ನಿಮ್ಮ ಮುಖವನ್ನು ಮುಚ್ಚಿಕೊಂಡು ಕುಳಿತಿದ್ದೀರಾ. ನಾನು ಕಳುಹಿಸಿದ ಬಳೆಗಳನ್ನು ಧರಿಸಿ ಸೆರಗಿನಿಂದ ನಿಮ್ಮನ್ನು ಮುಚ್ಚಿಕೊಳ್ಳಿ. ನಾನು ನನ್ನ ಗೌರವಕ್ಕಾಗಿ ಹೇಗಾದರೂ ಹೋರಾಡುತ್ತೇನೆ. ನಾನು ವಿದ್ಯಾವಂತೆ, ನೀವು ನನಗೆ ಏನು ಹೇಳಬೇಕಾಗಿಲ್ಲ. ಕಾನೂನು ಮತ್ತು ವಿಜ್ಞಾನ ಎರಡೂ ನನಗೆ ತಿಳಿದಿದೆ ಎಂದು ನೈರಾ ತನ್ನ ಮಾತುಗಳನ್ನು ಮುಗಿಸಿ ಫೋನನ್ನು ಸ್ಥಗಿತಗೊಳಿಸುತ್ತಾಳೆ. ಕಾರ್ತಿಕ್ ಕೋಪದಿಂದ ಹಲೋ ಹಲೋ ಎಂದು ಹೇಳುತ್ತಲೇ ಇದ್ದ. ಕೋಪದಿಂದ ಫೋನ್ ಕಟ್ ಮಾಡಿದ ನಂತರ ನೈರಾ ಕಣ್ಣು ಮುಚ್ಚಿ ಬಹಳ ಹೊತ್ತು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಪ್ರಯತ್ನಿಸಿದಳು. ನೈರಾಳ ಕೋಪ ಸ್ವಲ್ಪ ಕಡಿಮೆಯಾದಾಗ ಅವಳು ಆ ದಿನಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದಳು. ಮದುವೆಗೆ ಮೊದಲು ಕಾರ್ತಿಕ್ ಜೊತೆ ಕಳೆದ ಸುವರ್ಣ ಕ್ಷಣಗಳನ್ನು ಅವಳು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದಳು. ಕಾರ್ತಿಕ್ ತಂದೆಯಾಗಲಿದ್ದಾನೆಂದು ತಿಳಿದಾಗ ಅವನು ಭಯಭೀತನಾಗಲಿಲ್ಲ, ತನ್ನ ಜವಾಬ್ದಾರಿಯಿಂದ ಓಡಿ ಹೋಗಲಿಲ್ಲ. ಬದಲಾಗಿ ನಾಲ್ಕು ತಿಂಗಳ ನಂತರ ನಡೆಯಬೇಕಿದ್ದ ಮದುವೆಯನ್ನು ಬೇಗ ಮಾಡುವ ಬಗ್ಗೆ ಮಾತನಾಡಿದ್ದನು. ಕಾರ್ತಿಕ್ ಅವಳಿಗೆ ಹೆಮ್ಮೆಯಿಂದ, ನಾನು ಸಿಂಹದ ಮರಿ, ನಿನ್ನನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಬಿಡುತ್ತೇನಾ? ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಮತ್ತು ನನ್ನ ಜವಾಬ್ದಾರಿಯನ್ನು ಪೂರ್ಣ ಪ್ರಾಮಾಣಿಕತೆಯಿಂದ ಪೂರೈಸುತ್ತೇನೆ ಎಂದಿದ್ದ. ಆದರೆ ಈಗ ನೋಡಿದ್ರೆ ಜವಾಬ್ದಾರಿಯನ್ನು ಪೂರೈಸುವ ವಿಷಯ ಬಂದಾಗ ಈ ಸಿಂಹದ ಮರಿ ನರಿಯಾಗಿದೆ. ಹಾಗಾಗಿನೇ ಮಾತಿಗೂ ಕ್ರಿಯೆಗೂ ಬಹಳ ವ್ಯತ್ಯಾಸ ಇದೆ ಅನ್ನೋದು. ನೈರಾ ತನ್ನ ಮತ್ತು ಕಾರ್ತಿಕ್ ನಡುವೆ ನಡೆದ ಮಾತುಕತೆಯ ಬಗ್ಗೆ ತನ್ನ ಹೆತ್ತವರಿಗೆ ಹೇಳಿದಳು. ನೈರಾಳ ಹೆತ್ತವರಿಗೆ ಕಾರ್ತಿಕ್ ಮಾತುಗಳು ತಿಳಿದಾಗ ತಮ್ಮ ಅಳಿಯ ಈ ರೀತಿ ಯೋಚಿಸಬಹುದೆಂದು ನಂಬಲು ಸಾಧ್ಯವಾಗಲಿಲ್ಲ. ಇಬ್ಬರು ಆಘಾತಕ್ಕೊಳಗಾದರು. ನೈರಾ ಮತ್ತು ಅವಳ ತಂದೆ ತಾಯಿ ಮುಂದೆ ಏನು ಮಾಡಬೇಕೆಂದು ಚರ್ಚಿಸಲು ಪ್ರಾರಂಭಿಸಿದರು. ಬಹಳಷ್ಟು ಯೋಚಿಸಿದ ನಂತರ ನೈರಾ ಪೊಲೀಸ್ ದೂರು ದಾಖಲಿಸಲು ನಿರ್ಧರಿಸಿದಳು. ಆದರೆ ಸಂಬಂಧಗಳ ಸೂಕ್ಷ್ಮತೆಯನ್ನು ಪರಿಗಣಿಸಿ ನೈರಾಳ ತಂದೆ ಕಿಶೋರ್ ಈ ನಿರ್ಧಾರವನ್ನು ಇಷ್ಟಪಡಲಿಲ್ಲ. ಕಿಶೋರ್ ಮತ್ತು ರಾಧಿಕಾ ನಿಸ್ಸಂದೇಹವಾಗಿ ನೈರಾಗಿಂತ ಜೀವನದ ಅನುಭವ ಮತ್ತು ಸಂಬಂಧಗಳ ತಿಳುವಳಿಕೆಯನ್ನು ಹೊಂದಿದ್ದರು. ಆದ್ದರಿಂದ ಇಬ್ಬರು ನೈರಾ ಪೊಲೀಸ್ ಕಂಪ್ಲೇಂಟ್ ನೀಡುವುದನ್ನು ತಡೆಯುತ್ತಾರೆ. ನಂತರ ಕೊನೆಯ ಬಾರಿಗೆ ತನ್ನ ಅತ್ತೆಯೊಂದಿಗೆ ಮಾತನಾಡಲು ಪ್ರಯತ್ನಿಸಲು ಸೂಚಿಸುತ್ತಾರೆ. ನೈರಾ ತನ್ನ ಹೆತ್ತವರನ್ನು ನಿರ್ಲಕ್ಷಿಸಲು ಸಾಧ್ಯವಾಗಲಿಲ್ಲ. ಆದರೆ ಅವಳು ತನ್ನ ಅತ್ತೆಯೊಂದಿಗೆ ಮಾತನಾಡಲು ಒಪ್ಪಲಿಲ್ಲ. ನಂತರ ಎರಡು ನಾಲ್ಕು ದಿನಗಳು ಹೀಗೆ ಯೋಚಿಸುತ್ತಾ ಕಳೆದವು. ಒಂದು ದಿನ ನೈರಾಳ ಅತ್ತೆ ಮಾವನನ್ನು ತಿಳಿದಿದ್ದ ಕಿಶೋರ್ ರವರ ದೂರದ ಸಂಬಂಧಿಯೊಬ್ಬರು ಅವರಿಗೆ ಕರೆ ಮಾಡಿ ನೈರಾಳ ಅತ್ತೆ ಬೇರೆಡೆ ತನ್ನ ಮಗನಿಗೆ ಸಂಬಂಧ ಹುಡುಕುತ್ತಿದ್ದಾರೆ ಎಂದು ಹೇಳಿದರು. ಈ ಸುದ್ದಿ ಕೇಳಿದ ಕಿಶೋರ್ ಮತ್ತು ರಾಧಿಕಾ ಅವರಿಗೆ ದೊಡ್ಡ ಆಘಾತವಾಯಿತು. ಅವರು ತಕ್ಷಣ ಇದನ್ನು ತಮ್ಮ ಮಗಳಿಗೆ ಹೇಳಿದರು. ನೈರಾ ಈಗಾಗಲೇ ಪೊಲೀಸ್ ದೂರು ದಾಖಲಿಸಲು ನಿರ್ಧರಿಸಿದ್ದಳು. ಈಗಂತೂ ಈ ಸುದ್ದಿ ಅವಳ ನಿರ್ಧಾರವನ್ನು ಬಲಪಡಿಸಿತು. ನೈರಾ ಅದೇ ದಿನ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ತನ್ನ ಮಗಳನ್ನು ಮಡಿಲಲ್ಲಿ ಕೂರಿಸಿ ತನ್ನ ಹೆತ್ತವರೊಂದಿಗೆ ಪೊಲೀಸ್ ಠಾಣೆಗೆ ಹೋದಳು. ನೈರಾ ತನ್ನ ಮದುವೆಗೆ ಮೊದಲು ಮತ್ತು ನಂತರದ ತನ್ನ ಸಂಪೂರ್ಣ ಕಥೆಯನ್ನು ಪೊಲೀಸರಿಗೆ ಹೇಳಿದಳು. ಕಾರ್ತಿಕ್ ಮತ್ತು ಅವನ ಹೆತ್ತವರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಯಿತು. ಈಗ ಪೊಲೀಸರು ಮುಂದಿನ ಕ್ರಮ ಕೈಗೊಳ್ಳತೊಡಗಿದರು. ಪೊಲೀಸ್ ದೂರಿನ ಎರಡನೇ ದಿನ ನೈರಾಳ ಅತ್ತೆ ಮಾವ ಮತ್ತು ಕಾರ್ತಿಕ್ ಪೊಲೀಸ್ ಠಾಣೆಗೆ ಹಾಜರಾಗಬೇಕಿತ್ತು. ಕಾರ್ತಿಕ್ ಕೂಡ ಅದೇ ದಿನ ತನ್ನ ಪೋಷಕರಿಂದ ಈ ಬಗ್ಗೆ ತಿಳಿದುಕೊಂಡನು. ಅವನು ತಕ್ಷಣ ಟಿಕೆಟ್ ತೆಗೆದುಕೊಂಡು ಲಕ್ನೋದಿಂದ ತನ್ನ ಹಳ್ಳಿಗೆ ಬಂದನು. ಪೊಲೀಸ್ ದೂರು ನೀಡಿದ ಕೇವಲ ಎರಡು ದಿನಗಳ ನಂತರ ನೈರಾ ತನ್ನ ಹೆತ್ತವರೊಂದಿಗೆ ಪೊಲೀಸ್ ಠಾಣೆಯಲ್ಲಿ ತನ್ನ ಅತ್ತೆ ಮನೆಯವರ ಮುಂದೆ ಇದ್ದಳು. ಪೊಲೀಸ್ ಎರಡೂ ಕಡೆಯವರ ಮಾತುಗಳನ್ನು ಕೇಳಿದರು. ಪೊಲೀಸರು ಕಾರ್ತಿಕ್ನನ್ನು ನೈರಾಳ ಮಗುವಿನ ತಂದೆ ನೀವೇನಾ ಎಂದು ಕೇಳಿದಾಗ ಈ ಪ್ರಶ್ನೆಗೆ ಕಾರ್ತಿಕ್ ಏನೂ ಉತ್ತರಿಸಲಿಲ್ಲ. ಈಗ ಇಡೀ ವಿಷಯ ಇಲ್ಲಿ ಜಟಿಲವಾಯಿತು. ನೈರಾ ತನ್ನ ಸತ್ಯಕ್ಕೆ ಅಂಟಿಕೊಂಡಿದ್ದಳು ಮತ್ತು ಕಾರ್ತಿಕ್ ತನ್ನ ಸುಳ್ಳನ್ನು ಬಿಟ್ಟುಕೊಡಲಿಲ್ಲ. ಆದರೆ ಯಾವುದೇ ಸಂದರ್ಭದಲ್ಲೂ ನೈರಾ ಕೂಡ ಬಿಟ್ಟುಕೊಡಲು ತಯಾರಿರಲಿಲ್ಲ. ಪ್ರಕರಣವು ನ್ಯಾಯಾಲಯಕ್ಕೆ ಹೋಯಿತು. ಒಂದನೇ ಮತ್ತು ಎರಡನೇ ದಿನಾಂಕದಂದು ಪ್ರಕರಣದ ಅಂತಿಮ ವಿಚಾರಣೆ ನಡೆದ ನಂತರ ಈ ಅಂತಿಮ ವಿಚಾರಣೆಯಲ್ಲಿ ಬೇರೆಯದೇ ರಹಸ್ಯ ಹೊರಬಂದಿತು. ಇದರಿಂದಾಗಿ ಕಾರ್ತಿಕ್ ನ್ಯಾಯಾಲಯದಲ್ಲಿ ತನ್ನ ಸ್ವಂತ ಮಗಳಿಗೆ ತನ್ನ ಹೆಸರನ್ನು ಇಡುವುದನ್ನು ತಪ್ಪಿಸುತ್ತಲೇ ಇದ್ದ.
ನ್ಯಾಯಾಲಯದಲ್ಲಿ ನೈರಾಳ ವಕೀಲರು ನೈರಾಳ ಮಗಳ ಡಿಎನ್ಎ ವರದಿ ಆಧಾರದ ಮೇಲೆ ಕಾರ್ತಿಕ್ ನೈರಾಳ ಮಗಳ ತಂದೆ ಎಂದು ಸಾಬೀತುಪಡಿಸಿದರು. ಈಗ ಸತ್ಯ ಎಲ್ಲರ ಮುಂದೆ ಇತ್ತು. ನೈರಾಳ ಮೇಲಿದ್ದ ಆರೋಪಗಳೆಲ್ಲ ಬಿದ್ದು ಹೋಗಿದ್ದವು. ನೈರಾಳ ವಕೀಲರು ಕಾರ್ತಿಕ್ ಹತ್ರ ಪ್ರಶ್ನಿಸ್ತಾರೆ, ನಿನ್ಗೆ ನಿನ್ನ ಮಗುವನ್ನು ನಿನ್ನದೆಂದು ಹೇಳಲು ಇಷ್ಟವಿಲ್ಲ ಎಂದಾದ್ರೆ ಯಾಕೆ ಮದುವೆ ಆಗ್ಬೇಕಿತ್ತು? ಆಯ್ತು, ಮದುವೆ ಅಂತೂ ಆದೆ, ಮತ್ತೆ ಮಗು ನಿನ್ನದೆಂದು ಹೇಳೋಕೆ ಯಾಕೆ ಆಗ್ತಿಲ್ಲ? ಯಾಕೆ ತಪ್ಪಿಸಿಕೊಂಡು ತಿರುಗಾಡ್ತಿದ್ದೆ? ಈ ಪ್ರಶ್ನೆಗೆ ಕಾರ್ತಿಕ್ನ ಉತ್ತರ ತಿಳಿಯಲು ಕೋರ್ಟ್ನಲ್ಲಿದ್ದ ಎಲ್ಲರೂ ಉತ್ಸುಕರಾಗಿದ್ದರು. ಕಾರ್ತಿಕ್ ಮೊದಲು ಮಾನ ಮರ್ಯಾದೆ ಗೌರವ ಎಂಬ ವಿಷಯ ಹೇಳಿ ವಿಷಯಾಂತರ ಮಾಡಲು ಯತ್ನಿಸ್ತಾನೆ. ಆದರೆ ವಕೀಲರು ಸ್ವಲ್ಪ ಜೋರು ಮಾಡಿ ಕೇಳಿದಾಗ ಹೇಳತೊಡಗಿದ, ನೈರಾ ಹಾಗೂ ನನ್ನ ಮದುವೆಯ ಆರು ತಿಂಗಳ ನಂತರ ನಮಗೆ ಮಗಳಾಗ್ತಾಳೆ. ಇದು ತಿಳಿದು ನನ್ನ ಅಪ್ಪ ಅಮ್ಮ ಆಸ್ಪತ್ರೆಯಲ್ಲೇ ಕೋಪಗೊಂಡಿದ್ದರು. ನಾನು ಅವರಿಗೆ ಸತ್ಯ ಹೇಳಿ ಮನವರಿಕೆ ಮಾಡಲು ಪ್ರಯತ್ನಿಸಿದೆ. ಆದರೆ ಅವರು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಯಾಕಂದರೆ ಅವರಿಗೆ ನೈರಾಳ ಮಗುವಿನ ತಂದೆ ನಾನೆಂದು ಹೇಳಿದರೆ ನಂಬಿಕೆ ಬರುತ್ತಿರಲಿಲ್ಲ. ಆದರೆ ನೈರಾ ಮದುವೆಗೆ ಮುಂಚೆನೇ ತಾಯಿಯಾಗುತ್ತಿದ್ದಳು ಎಂಬ ಸುದ್ದಿ ಊರಿಡೀ ಹರಡಿತ್ತು. ನನ್ನ ಅಪ್ಪ ಅಮ್ಮನ ಪ್ರಕಾರ ಇದು ನಮ್ಮ ಕುಟುಂಬದ ಮಾನ ಮರ್ಯಾದೆಯ ಪ್ರಶ್ನೆಯಾಗಿತ್ತು. ನಮ್ಮ ಕುಟುಂಬಕ್ಕೆ ಇದೊಂದು ಕಪ್ಪು ಚುಕ್ಕಿಯಾಗಿತ್ತು. ನೋಡೋ ಜನರೆಲ್ಲ ಅಪಹಾಸ್ಯ ಮಾಡ್ತಾರೆ, ನೋಡು ಇವರ ಸೊಸೆ ಮದುವೆ ಆಗೋ ಮುಂಚೆನೇ ತಾಯಿಯಾಗಿದ್ದಾಳೆ. ಇದೆಲ್ಲವೂ ಅವರಿಗೆ ಕರಗಿಸಲು ಸಾಧ್ಯವಾಗ್ತಾ ಇರಲಿಲ್ಲ. ನಾನು ತುಂಬ ಸಲ ಅವರಿಗೆ ಹೇಳಿ ತಿದ್ದಲು ಶ್ರಮಿಸಿದ್ದೆ, ಆದರೆ ಅವರು ಒಪ್ಪಿಕೊಳ್ತಾ ಇರಲಿಲ್ಲ. ನಾನೇನು ಮಾಡಲಿ? ನಾನು ಇವರಿಬ್ಬರ ನಡುವಿನಲ್ಲಿ ಸಿಲುಕಿ ಒದ್ದಾಡ್ತಿದ್ದೆ. ನನ್ನ ಅಪ್ಪ ಅಮ್ಮ ಯಾವ ಕಾರಣಕ್ಕೂ ನೈರಾಳನ್ನು ಮನೆಗೆ ಕರೆತರಲು ಸುತಾರಾಮ್ ಒಪ್ಪುತ್ತಿರಲಿಲ್ಲ. ಆದರೆ ನೈರಾ ಅಂದುಕೊಂಡಿದ್ದಳು ನಾನೇ ನೈರಾಳನ್ನು ಕಡೆಗಣಿಸುತ್ತಿದ್ದೇನೆ ಎಂದು. ನನ್ನ ಭಾಗ್ಯ, ಮಗಳು ಜನಿಸಿದ ಅದೇ ದಿನ ನನಗೆ ಕೆಲಸ ಸಿಕ್ಕಿತು. ಕೆಲಸ ಸಿಕ್ಕಿದ ಮೇಲೆ ಕುಟುಂಬದ ಈ ಜಂಜಾಟವನ್ನು ನೋಡಿ ವಾಪಸ್ ಬರುವುದೇ ಬೇಡವೆಂದೆನಿಸಿತು. ಈಗ ಎಲ್ಲವೂ ಕ್ಲಿಯರ್ ಆಗಿತ್ತು. ನೈರಾಳ ಅತ್ತೆ ಮಾವನಿಗೆ ಕೋರ್ಟ್ ಶಿಕ್ಷೆ ವಿಧಿಸಿತು. ಆದರೆ ನೈರಾ ಕ್ಷಮೆ ನೀಡಿದ್ದರಿಂದ ಅದನ್ನು ರದ್ದು ಮಾಡಲಾಯಿತು. ನೈರಾಳ ಧೈರ್ಯ ಮತ್ತು ಬುದ್ಧಿವಂತಿಕೆಯಿಂದ ತನಗಾದ ಅವಮಾನವನ್ನು ಮೆಟ್ಟಿ ನಿಂತು ನ್ಯಾಯ ಪಡೆದುಕೊಂಡಿದ್ದಳು. ಕಾರ್ತಿಕ್ ಹೇಳಿದ ಸತ್ಯವನ್ನು ತಿಳಿದು ಕೋರ್ಟ್ ಅವನಿಗೂ ಕ್ಷಮೆ ನೀಡಿತ್ತು. ಈ ವಿಷಯ ಪತ್ರಿಕೆಗಳಲ್ಲಿ ಮಾತ್ರವಲ್ಲ, ಟಿವಿ ಮಾಧ್ಯಮಗಳಲ್ಲೂ ಪ್ರಸಾರವಾಯಿತು. ನೈರಾಳ ಈ ಕಥೆ ಮದುವೆಗಿಂತ ಮುಂಚೆನೆ ತಮ್ಮ ಮಾನವನ್ನು ಹರಾಜಿಗೆ ಇಡುವ ಹೆಣ್ಮಕ್ಕಳಿಗೆ ಒಂದು ಪಾಠವಾಗಿದೆ. ನೈರಾ ಈಗ ಗಂಡನ ಮನೆಯಲ್ಲಿ ಅತ್ತೆ ಮಾವನೊಂದಿಗೆ ಖುಷಿಯಾಗಿ ಜೀವನ ನಡೆಸುತ್ತಾ ಇದ್ದಾಳೆ. ಆದರೆ ಕಳೆದ ಕೆಲವು ತಿಂಗಳು ಅನುಭವಿಸಿದ ಆ ಅವಮಾನ ನೋವು ಮರೆಯೋಕೆ ಆಗುತ್ತಿರಲಿಲ್ಲ. ಇನ್ನೊಂದು ಮಾತು, ಎಲ್ಲ ಹೆಣ್ಣು ಮಕ್ಕಳ ತಂದೆ ತಾಯಿ ನೈರಾಳ ತಂದೆ ತಾಯಿಯಂತೆ ನೈರಾಳಂತ ಸ್ಥಿತಿ ನಿಮ್ಮ ಮಕ್ಕಳಿಗೆ ಬಂದರೆ ಅವರ ಜೊತೆ ಗಟ್ಟಿಯಾಗಿ ನಿಂತು ಅವರಿಗೆ ನ್ಯಾಯ ಸಿಗುವಂತೆ ಮಾಡಿ. ಇನ್ನೊಂದು ಮನವಿ ಏನಂದ್ರೆ, ನೈರಾ ಮಾಡಿದ ತಪ್ಪು ನೀವು ಯಾವತ್ತೂ ಮಾಡೋಕೆ ಹೋಗಬೇಡಿ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.